ನಮಸ್ಕಾರ, Sudha's Kitchenಗೆ ಸ್ವಾಗತ. ಈಗ ನಾವು sambar dose ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ 1 ಕಪ್ ಅಕ್ಕಿನ ಮತ್ತು 1/4 ಕಪ್ಪು ಉದ್ದಿನಬೇಳೆ, ಒಂದು 1/4 ಟೀ ಸ್ಪೂನಷ್ಟು ಮೆಂತ್ಯ, ಮೂರನ್ನು ಕ್ಲೀನಾಗಿ ತೊಳ್ಕೊಂಡು 5ರಿಂದ 6 ಗಂಟೆ ನೆನೆಸಿರೋದು. ಈಗ ರುಬ್ಬೋಕೆ ರೆಡಿಯಾಗಿದೆ. ಮಿಕ್ಸಿ ಜಾರಿಗೆ ನೆಂದಿರೋ ಅಕ್ಕಿ ಹಾಕ್ಕೊಳ್ಳೋಣ. ಉದ್ದಿನಬೇಳೆ, ಮೆಂತ್ಯ, ಒಂದು 1/4 ಕಪ್ನಷ್ಟು ಕಾಯಿಚೂರು, ಧನಿಯಾ 2 ಟೇಬಲ್ ಸ್ಪೂನ್ನಷ್ಟು, ಜೀರಿಗೆ 1 ಟೀ ಸ್ಪೂನಷ್ಟು, ಖಾರದ ಪುಡಿ 1 ಟೇಬಲ್ ಸ್ಪೂನಷ್ಟು, ಸ್ವಲ್ಪ ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಕಪ್ನಷ್ಟು ನೀರು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ನುಣ್ಣಗೆ ರುಬ್ಕೊಂಡಿರೋದು ಒಂದು ಪಾತ್ರೆ ತಕ್ಕೊಳ್ಳೋಣ. 8 ಗಂಟೆ ನೆನೆಯೋಕೆ ಬಿಡೋಣ. 8 ಗಂಟೆ ಹಿಟ್ಟು ನೆಂದಿರೋದು ನೋಡಿ ಎಷ್ಟು ಚೆನ್ನಾಗಿ ಹುದುಗು ಬಂದಿದೆ. ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡೋಣ. ದೋಸೆ ಹಾಕೋಕ್ಕೆ ಹಿಟ್ಟು ರೆಡಿ ಇದೆ. ನಾನಿಲ್ಲಿ ದೋಸೆಗೆ ಹಾಕೋದಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸು, ಸ್ವಲ್ಪ ಕರಿಬೇವು ಎಲ್ಲವನ್ನು ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಈಗ ದೋಸೆ ಹಾಕ್ಕೊಳ್ಳೋಣ. ದೋಸೆ ಹಂಚು ಕಾಯೋಕೆ ಇಟ್ಟಿರೋದು ಕಾಯ್ದಿದೆ. ಸ್ವಲ್ಪ ಎಣ್ಣೆ ಸವರ್ಕೊಳ್ಳೋಣ. ಹಿಟ್ಟು ಒಂದ್ಸರಿ ಈ ಥರ ಚೆನ್ನಾಗಿ ಕೈ ಆಡಿಸ್ಕೊಂಡು ದೋಸೆ ಹಾಕ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಿರೋ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಲೋ ಫ್ಲೇಮಲ್ಲೇ ಬೇಯಿಸ್ಕೊತಾ ಇರೋದು ದೋಸೆನ. ಈಗ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಆದರೂ ಬಳಸ್ಬೋದು, ತುಪ್ಪ ಆದರೂ ಬಳಸ್ಬೋದು. ಈಗ ತಿರುಗಿಸಿ ಹಾಕ್ಕೊಳ್ಳೋಣ.
ಘಮ್ ಅಂತ sambar dose ಮಸಾಲೆ ವಾಸನೆ ತುಂಬ ಚೆನ್ನಾಗಿ ಬರ್ತಾಯಿದೆ. ನೀವು ಇದನ್ನು ತುಪ್ಪ ಸವರ್ಕೊಂಡು ಹಾಗೇನೂ ತಿನ್ಬೋದು, ಇಲ್ಲ ಕಾಯಿ ಚಟ್ನಿ ಜೊತೆಗೂ ಉಪಯೋಗಿಸ್ಕೋಬೋದು. ತಿರುಗಿಸಿ ಹಾಕ್ಕೊಳ್ಳೋಣ. ಬೆಂದಿದೆ ಎರಡು ಕಡೆಗೂ. ನಿಮಗೆ ಇನ್ನೊಂದು ಸೈಡು ರೋಸ್ಟ್ ಆಗಬೇಕಾದ್ರೆ ಇನ್ನೊಂದು 2 ನಿಮಿಷ ಬಿಟ್ಟು ತೆಗಿಬೋದು. ಸಾಫ್ಟ್ ಆಗಬೇಕಾತಂದರೆ ಇವಾಗಲೇ ತೆಕ್ಕೋಬೋದು.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಹಾಗೂ ವಿಡಿಯೋಸ್ನ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ.